ನಾನಿಲ್ಲಿ ಹೀರೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ herekayisambar ಮಾಡೋದಕ್ಕೆ. ಇಲ್ಲಿ ನಾನು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ ಹೀರೆಕಾಯಿ. ಇಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಸಿಂಬಣ್ಣಂಗೆ ಪಾಲಕ್ಕು ಮತ್ತು ರೈಸು ಮೊಟ್ಟೆ ಹಾಕಿ ಅನ್ನ ಮಾಡಿಟ್ಟಿದ್ದೀನಿ. ನಾನಿಲ್ಲಿ ಅದೇ ಕುಕ್ಕರ್ಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೀಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು, ಇದಕ್ಕೆ ಒಂದು ಅರ್ಧ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಹೀರೆಕಾಯಿ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿದ್ನಲ್ವ, ಅದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಗೆ ನಾನಿಲ್ಲಿ ಮಸಾಲ ರುಬ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಾಯಿ, ಕೊತ್ತಂಬರಿ, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರು, ಹಾಗೆ ಧನಿಯಾ ಪೌಡ್ರು ತೊಗೊಂಡಿದ್ದೀನಿ, ಹುಣಸೆಹಣ್ಣು ತೊಗೊಂಡಿದ್ದೀನಿ. ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದರಲ್ಲಿ ಒಂದೆರಡು ಸ್ಪೂನು ಬೇಳೆನೂ ಹಾಕ್ಕೊಳ್ತೀನಿ, ಸಾರು ತಿಕ್ನೆಸ್ಸಾಗಿ ಬರುತ್ತೆ ಅಂತ. ಈಗೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ ನಾನು. ಇಲ್ಲಿ ಬೇಯ್ತೈತೆ ತರಕಾರಿ, ಆಲೂಗಡ್ಡೆ ಮತ್ತು ಹೀರೆಕಾಯಿ.
ಬಿಟ್ಬಿಟ್ಟಿದ್ನಲ್ಲ. ಇಲ್ಲಿ ಅನ್ನನೂ ಆಯಿತು. ರುಬ್ಕೊ ಬಂದಿದ್ದೀನಿ. ಈಗ ಇದಕ್ಕೆ ಹಾಕ್ಕೊಳ್ಳೋಣ ಮಸಾಲಾನ. ಈಗ ನೋಡಿ ನೀರು ಹಾಕ್ಕೊಳ್ಳೋಣ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ಇದು ಹೀರೆಕಾಯಿ ಆಲೂಗಡ್ಡೆ ಸಾಂಬಾರು ರೆಡಿ. ನನ್ನ ಮಗಳು ಬರಬೇಕು ಊಟ ಮಾಡೋಕ್ಕೆ. ಒಬ್ಬಳೇ ಊಟ ಮಾಡೋಕ್ಕಿಂತ ಬೇಜಾರು. ನನ್ನ ಮಗಳು ಬಂದರೆ ಇಬ್ಬರು ಕೂತ್ಕೊಂಡು ಊಟ ಮಾಡ್ತೀವಿ ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಬೇಳೆ ಒಂದು ಸ್ವಲ್ಪ ನಮ್ಮ ಸಿಂಬಣ್ಣಂಗೂ ಎತ್ತಿಟ್ಟಿದ್ದೀನಿ ನಾನು. ಅವನಿಗೆ ಅನ್ನದ ಜೊತೆ ಹಾಕ್ಕೊಡ್ತೀನಿ ನಾನು. ಬೇಳೆದಾಲು ಮೊಸರು ಎಲ್ಲ ಹಾಕಿ. ನಾನು herekayisambar ಮಾಡಿದ್ನಲ್ಲ, ಅದ್ರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. herekayichutney ಮಾಡೋಣ ಅನ್ಕೋತಾ ಇಲ್ಲಿ ನಾನು ಚೌಕಚ್ಚಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈ ಥರ ಕೆಂಪುಗಾದ್ಮೇಲೆ ಹೀರೆಕಾಯಿ ಸಿಪ್ಪೆನ ಈ ಸಿಪ್ಪೆನೂ ಆಯಿಲ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು 3 ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂದ
ಅಲ್ಲೇ ನೋಡು ಮೇಲೆ.
ಹ್ಞೂ, ಒಂದೇ ಒಂದೇ ನೋಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಫುಲ್ ತಣ್ಣ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ರುಬ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಅಂದರೆ 1 ಇಂಚಷ್ಟು ಹುಣ್ಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಚೂರು ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ತಣ್ಣ ಆದಮೇಲೆ herekayichutney ರುಬ್ಕೊಬಂದಿದ್ದೀನಿ ನಾನು. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು, ಹಾಗೆ ಒಂಚೂರು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಒಗ್ಗರಣೆ. ಒಗ್ಗರಣೆ ಆಗಿದೆ. ಇದನ್ನು ಈ ಜಾರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆಗಿದೆ herekayichutney. ಹಾಗೆ ಸ್ವಲ್ಪ ಚಟ್ನಿ. ಇಷ್ಟೇ ಸಿಂಪಲ್ ಊಟ. ಶಿವಮಣಿ, ಶಿವಮಣಿ, massage ಮಾಡಿಸ್ಕೊಂತಿದ್ಯಾ ಅಕ್ಕನ ಹತ್ರ? ಹಾಂ, ನಿನ್ನ ದಿನ ಇಲ್ದಿದ್ದೆ ಹೊಸ ಹೊಸದು ಕಲಿತೀಯಲ್ಲ. ಕಣ್ಣು ನೋಡಲ್ಲ ಕಣ್ಣ. ಅಯ್ಯೋ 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 ಅಯ್ಯೋ. ಹಾಂ, ಓದ್ತಾವತ್ಲಾಗ ನಿದ್ದೆಗೆ.
Head massage.
Head massage ನಮಗೆ ಮಾಡೋರು ಯಾರೂ ಇಲ್ಲ ಕಣಪ್ಪೋ, ಇವನಿಗೆ ಬೇಕಂತ ಮಸಾಜು. ಕಣ್ಣು ಹುಷಾರು, ಇಲ್ಲಿ ಬತ್ತೈತೆ ನಿನ್ನ ಕೈ. ಹಾಂ, ಕಣ್ಣು. ಹಾಂ, ಏನು ಕತ್ತೆ ಅಂತ ಇವಂದು. ಹಾಂ, ಮಸಾಜು ಎಲ್ಲ ಬೇಕಲ್ಲ ಇವನಿಗೆ. ಎಲ್ಲ ತಿಂದಾಯಿತು, ಮೊಟ್ಟೆ ತಿಂದಾಯಿತು, ಪನ್ನೀರ್ ತಿಂದಾಯಿತು, ಇನ್ನೇನು ಈಗ ನಿದ್ದೆ, ಒಂದು ವಾಕು ಆಯಿತು. ಇನ್ನು ರಾತ್ರಿ ತನಕ ಎಷ್ಟು ಚೆನ್ನಾಗಿ ಮುಗೀತು ಗೊತ್ತಾ? ಇಲ್ಲಿಗೆ ಹೊರ್ಕಂಡು ಬ್ಯಾಗ್ ಮೇಲೆಲ್ಲ ಕಾಲು ಕೈ ಹಾಕಂಡು ನಿದ್ದೆ. ಅಯ್ಯೋ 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 ಅಯ್ಯೋ, ಹೇಯ್, ಏನು ಏನು ಮಸಾಜ್ ಬೇಕು ಅವನಿಗೆ, ಏನು ಮಸಾಜ್ ಬೇಕು ಅವನಿಗೆ ನೋಡ್ರಿ ಗಂಡ. ಅಯ್ಯಪ್ಪೋ.
ಬಾಬಾ ನೀನೆ.